lok sabha ಮಹಾಸಮರಕ್ಕೆ ರಾಜ್ಯ ಕೇಸರಿ ಪಾಳ್ಯ ಭರ್ಜರಿ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಅದು ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. lok sabha ಮಹಾಸಮರಕ್ಕೆ ರಾಜ್ಯ ಕೇಸರಿ ಪಾಳ್ಯ ಭರ್ಜರಿ ಪ್ಲಾನ್ ಮಾಡಿಕೊಂಡಿದೆ. ಶತಾಯಗತ 20ಕ್ಕೂ ಹೆಚ್ಚು ಸ್ಥಾನ ಗೆಲ್ಲಲು bsy ಅಂಡ್ ಟೀಮ್ ರಣತಂತ್ರವನ್ನ ರೂಪಿಸುತ್ತಿದ್ದಾರೆ. ಹೈ ವೋಲ್ಟೇಜ್ ಕ್ಷೇತ್ರಗಳಾದ ಮಂಡ್ಯ, ಚಿಕ್ಕಬಳ್ಳಾಪುರ, hassan ದ ಮೇಲೆ bsy ಕಣ್ಣಿಟ್ಟಿದ್ದಾರೆ. ಕಳೆದ ರಾತ್ರಿ ಸುಮಾರು 2 ಗಂಟೆಗಳ ಕಾಲ bsy ನಿವಾಸದಲ್ಲಿ ಬಿಸಿ ಬಿಸಿ ಚರ್ಚೆಯನ್ನ ನಡೆಸಿದ್ರು. hassan ದಿಂದ a manju ಕಣಕ್ಕಿಳಿಸೋ ಎದುರಾಳಿಗಳಿಗೆ ಟಾಂಗ್ ಕೊಡಕ್ಕೆ ಸ್ಕೆಚ್ ಅನ್ನ ರೂಪಿಸುತ್ತಿದ್ದಾರಾ ಅಂತ. ಚಿಕ್ಕಬಳ್ಳಾಪುರದಿಂದ bachegowda ಅಥವಾ ಶರತ್ ಬಚ್ಚೇಗೌಡಗೆ bjp ಟಿಕೆಟ್ ನೀಡುವಂತ ಸಾಧ್ಯತೆಗಳಿವೆ. ಈ ಬಾರಿಯ ಚುನಾವಣೆಯಲ್ಲಿ ಯಾವ ಅಭ್ಯರ್ಥಿಗಳಿಗೆ ಹೆಚ್ಚು ಮಣೆ ಹಾಕಲು ಪ್ಲಾನ್ ಅನ್ನ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ಕೂಡ ತಂತ್ರವನ್ನ ಹೆಣೆದಿದ್ದಾರೆ. ಮಂಡ್ಯ, hassan, ಚಿಕ್ಕಬಳ್ಳಾಪುರದಲ್ಲಿ ಖಾತೆ ತೆರೆಯುವುದಕ್ಕೆ bjp ರಣತಂತ್ರವನ್ನ ಹೆಣೆದಿದ್ದಾರೆ. ಹೀಗಾಗಿ ನಿನ್ನೆ bsy ನಿವಾಸದಲ್ಲಿ ಮಧ್ಯರಾತ್ರಿ 2 ಗಂಟೆವರೆಗೂ ಚರ್ಚೆಯನ್ನ ನಡೆಸಿದ್ದಾರೆ. lok sabha ಚುನಾವಣೆಗೆ bjp ಏನು ಪ್ರತಿತಂತ್ರವನ್ನ ಎಣೆಯೋಕೆ ಈಗಾಗಲೇ ಸಜ್ಜಾಗಿದ್ದಾರೆ. ಜೊತೆಗೆ ನಿನ್ನೆ ಮಧ್ಯರಾತ್ರಿ 2 ಗಂಟೆ ತನಕ bsy ನಿವಾಸದಲ್ಲಿ ತಂತ್ರವನ್ನ ಎಣಿತಿದ್ರು. ಯಾರ್ಯಾರಿಗೆ ಟಿಕೆಟ್ ನೀಡಬೇಕು, ಎಲ್ಲೆಲ್ಲಿ ಏನೇನ್ ತಂತ್ರವನ್ನ ಎಣೆಯಬೇಕು ಎಂಬುದರ ಬಗ್ಗೆ ನಿನ್ನೆ bsy ನಿವಾಸದಲ್ಲಿ ಮಧ್ಯರಾತ್ರಿ 2 ಗಂಟೆವರೆಗೂ ಚರ್ಚೆಯನ್ನ ನಡೆಸಿದ್ದಾರೆ. bachegowda ಅವರಿಗೆ ಟಿಕೆಟ್ ನೀಡಬೇಕಾ ಅಥವಾ ಅವರ ಪುತ್ರನಿಗೆ ಟಿಕೆಟ್ ನೀಡಬೇಕು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಚರ್ಚೆ ಕೂಡ ನಡೆದಿದೆ. ಜೊತೆಗೆ hassan ದಿಂದ a ಮಂಜುನ ಕಣಕ್ಕಿಳಿಸಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆಯನ್ನ ನಡೆಸಿದ್ದಾರೆ. ಗೊತ್ತಿಲ್ಲ a manju ಅವರು bjp ಗೆ ಹೋಗ್ತಾರಾ ಅಥವಾ ಕಾಂಗ್ರೆಸ್ನಲ್ಲೇ ಇರ್ತಾರಾ ಏನೆಂಬುದು. ಆದ್ರೆ ಏನು hassan ದಲ್ಲಿ ಹೇಮಂಜುನ ಇಳಿಸಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಚರ್ಚೆಗಳು ನಡೆದಿದೆ. ಆದ್ರೆ bjp ಯಲ್ಲಿರುವ ಕೆಲ ನಾಯಕರೇ ಇದಕ್ಕೆ ಆಕ್ಷೇಪಣ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಬೇಡ, ನಮ್ಮವ್ರಿಗೆ ಟಿಕೆಟ್ ಕೊಡಿ ಅಂತ ಕೂಡ ಈಗಾಗಲೇ ಹೇಳಿದ್ದಾರೆ. ಗೊತ್ತಿಲ್ಲ ಇದ್ರ ಬಗ್ಗೆ ಯಡಿಯೂರಪ್ಪ ಅವರು ಇನ್ನು 2 ದಿನದಲ್ಲಿ ಒಂದು ಫೈನಲ್ ಮಾಡ್ತಾರೆ, hassan ದಿಂದ ಯಾರನ್ನ ಇಳಿಸಬೇಕು ಕಣಕ್ಕೆ ಅಂತ. ಜೊತೆಗೆ ನಿನ್ನೆ ಮಧ್ಯರಾತ್ರಿವರೆಗೂ ಕೂಡ ಏನು ತಂತ್ರಗಳ ಬಗ್ಗೆ ಮಾತಾಡಿದ್ದಾರೆ. ಜೊತೆಗೆ ಮಂಡ್ಯ, hassan, ಚಿಕ್ಕಬಳ್ಳಾಪುರದಲ್ಲಿ ಖಾತೆ ತೆರೆಯುವುದಕ್ಕೆ ಈಗ bjp ತಂತ್ರವನ್ನ ಎಳೆದಿದೆ. ಈ ಬಾರಿಯ ಚುನಾವಣೆಯಲ್ಲಿ ಯುವ ಅಭ್ಯರ್ಥಿಗಳಿಗೆ ಹೆಚ್ಚು ಮಣೆ ಹಾಕಲು ಪ್ಲಾನ್ ಅನ್ನ ಮಾಡಿಕೊಂಡಿದೆ bjp.